Pratidina Devara Vakya.
ಕೀರ್ತನೆಗಳು 23ನೇ ಅಧ್ಯಾಯ 1ನೇ ವಾಕ್ಯ, ಯೆಹೋವನು ನನಗೆ ಕುರುಬನು, ಕೊರತೆ ಪಡೆನು. ಈ ವಾಕ್ಯದಲ್ಲಿ ಅರಸನಾಗಿದ್ದಂಥ ದಾವೀದನು ದೇವರನ್ನ ಕೀರ್ತಿಸಿ ಹಾಡುತ್ತಾ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಕೀರ್ತನೆಯ ಪ್ರಾರಂಭದಲ್ಲೇ ಅವನು ಹೇಳುತ್ತಾ ಇದ್ದಾನೆ, ಯೆಹೋವನು ನನಗೆ ಕುರುಬನು, ಕೊರತೆ ಪಡೆನು ಎಂಬುದಾಗಿ. ಅಂದ್ರೆ ಆರಂಭದಲ್ಲೇ ದೇವರ ಮೇಲಿರುವಂಥ ತನ್ನ ನಂಬಿಕೆಯನ್ನ ಹೇಳಿ ದೇವರು ತನ್ನನ್ನು ಯಾವ ರೀತಿಯಾಗಿ ನಡೆಸುತ್ತಾರೆಂಬುದನ್ನ ಪ್ರಕಟಿಸಿ ದೇವರನ್ನ ಸ್ತುತಿಸುತ್ತಾ ಇದ್ದಾನೆ. ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಪ್ರಾರ್ಥಿಸುವಾಗ ಅನೇಕ ಬಾರಿ ನಮ್ಮ ವಿಷಯಗಳನ್ನ ಯೋಚಿಸಿ, ನಮ್ಮ ಕಾರ್ಯಗಳನ್ನ ಯೋಚಿಸಿ, ನಮಗಿರುವಂತಹ ಕಷ್ಟಗಳು, ಅಸಾಧ್ಯತೆಗಳು ಇವುಗಳನ್ನೇ ಚಿಂತಿಸಿ ಪ್ರಾರ್ಥಿಸುವುದಕ್ಕೆ ಹೋಗುವಾಗಲೇ, ಪ್ರಾರಂಭಿಸುವಾಗಲೇ ಒಂದು ಕುಗ್ಗಿಸುವಿಕೆಯಿಂದ ನನ್ನ ಜೀವಿತದಲ್ಲಿ ಏನು ನಡೆಯುವುದೇ ಇಲ್ಲವೇನೋ ಎಂಬಂತ ಭಾವನೆಯಿಂದ ಪ್ರಾರ್ಥನೆಯನ್ನ ಆರಂಭಿಸುತ್ತೇವೆ. ಆರಂಭಿಸಿದ ನಂತರ ದೇವರ ವಿಷಯಗಳನ್ನ ಯೋಚಿಸಿ ಸ್ವಲ್ಪ ನಂಬಿಕೆ ಬರುತ್ತದೆ. ಆ ನಂಬಿಕೆಯಿಂದ ಪ್ರಾರ್ಥನೆಯನ್ನ ಮಾಡಿ ಮುಗಿಸಿಬಿಡುತ್ತೇವೆ. ಅದರ ನಂತರ ದೇವರು ಏನಾದರೂ ಅದ್ಭುತವನ್ನ ಮಾಡುತ್ತಾರಾ ಎಂಬುದಾಗಿ ಸಂದೇಹದಿಂದಲೇ ನಿರೀಕ್ಷಿಸುತ್ತಾ ಇರುತ್ತೇವೆ. ಈ ರೀತಿಯಂತ ಪ್ರಾರ್ಥನೆಗಳು ಹೆಚ್ಚಿನ ಬಾರಿ ದೇವರ ಮೆಚ್ಚುಗೆಯನ್ನ ಹೊಂದುವುದಕ್ಕೋ ದೇವರಿಂದ ಅದ್ಭುತಗಳನ್ನ ಪಡೆದುಕೊಳ್ಳುವಂತೆ ಮಾಡುವುದಕ್ಕೋ ಸಾಧ್ಯವಾಗುವುದಿಲ್ಲ. ನಾವು ಪ್ರಾರ್ಥಿಸುವುದಕ್ಕೆ ಹೋಗುವಾಗಲೇ ನಮ್ಮ ದೇವರು ಎಷ್ಟು ದೊಡ್ಡವರು ಎಂಬಂತ ಅರಿವಿನಿಂದ ಪ್ರಾರ್ಥಿಸುವುದಕ್ಕೆ ಹೋಗಬೇಕು. ನನ್ನ ದೇವರ ಬಳಿಗೆ ನಾನು ಹೋಗುತ್ತಾ ಇದ್ದೇನೆ, ಆತನು ಸರ್ವಶಕ್ತನು, ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ದೇವರು, ಒಂದು ಮಾತಿನಿಂದಲೇ ಎಲ್ಲವನ್ನು ಉಂಟು ಮಾಡಿದಂಥ ದೇವರಿಗೆ ನನ್ನ ಜೀವಿತದ ಈ ಕಾರ್ಯ, ಈ ವಿಷಯ ಬಹಳ ಅಲ್ಪವಾದದ್ದು. ಆತ ನನಗೆ ಕುರುಬನಾಗಿ ನನ್ನ ಜೀವಿತದಲ್ಲಿ ಯಾವುದೇ ಕೊರತೆ ಇಲ್ಲದಂತೆ ಮುನ್ನಡೆಸುತ್ತಾನೆ. ಆದ್ದರಿಂದ ಆತನ ಮುಂದೆ ನಾನು ಪ್ರಾರ್ಥಿಸುವಾಗ ಧೈರ್ಯವಾಗಿ ಆತನ ಮಗನು, ಆತನ ಮಗಳು ಎಂಬಂತ ಅಧಿಕಾರದಲ್ಲಿ ನಿಂತು, ದೇವರೇ ಇದನ್ನು ನನಗೆ ನೆರವೇರಿಸಿ ಕೊಡಿ, ಈ ವಿಷಯದಲ್ಲಿ ನಿಮ್ಮ ಅದ್ಭುತ ಕಾರ್ಯವು ನಡೆಯಲಿ ಎಂಬುದಾಗಿ ನಾನು ಪ್ರಾರ್ಥಿಸುತ್ತೇನೆ. ದೇವರು ನಾನು ಪ್ರಾರ್ಥಿಸಿದನ್ನ ಹಾಗೆ ಅನುಗ್ರಹಿಸುತ್ತಾರೆಂಬಂತ ದೃಢತೆಯಿಂದ, ವಿಶ್ವಾಸದಿಂದ ನಾವು ಪ್ರಾರ್ಥನೆಗಳನ್ನು ಮಾಡುವಾಗ ಖಂಡಿತವಾಗಿ ಆ ರೀತಿಯಾಗಿ ನಂಬಿಕೆಯುಳ್ಳಂತ ಪ್ರಾರ್ಥನೆಯನ್ನ ದೇವರು ಮಾನಿಸುತ್ತಾರೆ. ಅವರ ಜೀವಿತಗಳಲ್ಲಿ ತನ್ನ ವಿಶೇಷವಾದಂಥ ಕೃಪೆಗಳನ್ನು ತೋರ್ಪಡಿಸಿ ಉನ್ನತವಾದಂಥ ಕಾರ್ಯಗಳನ್ನು ನೆರವೇರಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಪರಿಸ್ಥಿತಿಗಳನ್ನು ನೋಡಿ, ಸನ್ನಿವೇಶಗಳನ್ನು ನೋಡಿ, ಕಷ್ಟ ಇಕ್ಕಟ್ಟುಗಳನ್ನು ನೋಡಿ, ನಿಂದೆ ಅವಮಾನಗಳ ನಿಮಿತ್ತವಾಗಿ ನಿಮ್ಮ ಹೃದಯ ಕುಂದಿ ಹೋಗಿರಬಹುದು. ಆದರೆ ನೀವು ಪ್ರಾರ್ಥನೆ ಮಾಡುತ್ತಾ ಇರುವಂಥದ್ದು, ನೀವು ಯಾರ ಮುಂದೆ ನಿಮ್ಮ ದುಃಖವನ್ನ ಹೇಳಿಕೊಳ್ಳುತ್ತಾ ಇದ್ದೀರೋ ಆ ದೇವರು ಸರ್ವಶಕ್ತನೇ ಎಂಬುದನ್ನ ಅರಿತವರಾಗಿ ಅದನ್ನ ಎಂದಿಗೂ ಕೂಡ ಮರೆಯದೆ ದೇವರ ಮುಂದೆ ಧೈರ್ಯವಾಗಿ ಪ್ರಾರ್ಥಿಸಿ, ವಿಶ್ವಾಸದಿಂದ ಪ್ರಾರ್ಥಿಸಿ, ನಿರೀಕ್ಷೆಯಿಂದ ಪ್ರಾರ್ಥಿಸಿ. ಖಂಡಿತವಾಗಿ ದೇವರು ನಿಮಗೆ ಕುರುಬನಾಗಿದ್ದು ನೀವು ಯಾವುದೇ ಕೊರತೆಯಲ್ಲಿಯೂ ಜೀವಿತವನ್ನು ನಡೆಸದೇ ಇರುವಂತೆ ವಿಶೇಷವಾದ ತನ್ನ ಒದಗಿಸುವಿಕೆಗಳನ್ನು ಕೊಟ್ಟು ಆಯಾ ಸಮಯಕ್ಕೆ ಬೇಕಾದಂತ ಸಕಲವನ್ನು ಕೂಡ ಅನುಗ್ರಹಿಸಿ ನಿಮ್ಮನ್ನು ಪೋಷಿಸಿ ಮಾನಿಸಿ ತನ್ನ ಉದ್ದೇಶಗಳನ್ನು ಪರಿಪೂರ್ಣತೆಗೆ ತರುತ್ತಾರೆ. ಆ ರೀತಿಯಾಗಿ ನಾವು ದೇವರು ಯಾರೆಂಬುದನ್ನು ಅರಿತವರಾಗಿ ಆ ಒಂದು ದೃಢತೆಯಿಂದ ಪ್ರಾರ್ಥನೆಯನ್ನ ಮಾಡುವುದಾದರೆ ಖಂಡಿತವಾಗಿ ದೇವರ ಅದ್ಭುತ ಕಾರ್ಯಗಳನ್ನು ಕಾಣಬಹುದು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ದಾವೀದನು ಪ್ರಾರ್ಥಿಸುವಾಗಲೇ ಯೆಹೋವ ನನಗೆ ಕುರುಬನು, ಕೊರತೆ ಪಡೆನು ಎಂಬುದಾಗಿ ಆರಂಭಿಸಿದಂತೆ ಈ ದಿವಸಗಳಲ್ಲಿ ನಾವು ಕೂಡ ನಮ್ಮ ಜೀವಿತದಲ್ಲಿ ಅನೇಕ ಕಷ್ಟಗಳಿರಬಹುದು, ದುಃಖಗಳಿರಬಹುದು, ಏನೇ ಸಮಸ್ಯೆಗಳಿರಬಹುದು. ಆದರೆ ಅಪ್ಪ, ನಿನ್ನ ಮುಂದೆ ಬರುವಾಗ ನೀನು ಎಷ್ಟು ದೊಡ್ಡ ದೇವರು, ಎಷ್ಟು ಪರಾಕ್ರಮಿಯಾಗಿರುವಂತಹ ದೇವರು, ನಮ್ಮ ವಿಷಯಗಳು ನಿನಗೆ ಅಲ್ಪವಾದದ್ದು, ಅದನ್ನು ಬೇಗ ನೀನು ನೆರವೇರಿಸಿಕೊಡುವಂಥ ದೇವರು ಎಂಬಂತ ಆ ನಂಬಿಕೆಯಿಂದಲೂ ದೃಢತೆಯಿಂದಲೂ ಪ್ರಾರ್ಥಿಸುವುದಕ್ಕೂ ಅದ್ಭುತಗಳನ್ನು ಹೊಂದಿಕೊಳ್ಳುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಈ ಸಮಯದಲ್ಲಪ್ಪ ನಿನ್ನ ಮಕ್ಕಳು ಯಾವ ವಿಷಯವನ್ನು ಹೃದಯದಲ್ಲಿ ಇಟ್ಟುಕೊಂಡು ಇದರಲ್ಲೊಂದು ಅದ್ಭುತ ನಡೆದರೆ, ಇದರೊಂದು ಬಿಡುಗಡೆ ಸಂಭವಿಸಿದರೆ, ಆಶೀರ್ವಾದ ಸಿಕ್ಕಿದರೆ ಚೆನ್ನಾಗಿರುತ್ತದೆ, ಸಂತೋಷ ಪಡುತ್ತೇನೆಂಬುದಾಗಿ ನಿನ್ನ ಮುಂದೆ ಬೇಡುತ್ತಾ ಇದ್ದಾರೋ ಆ ವಿಷಯದಲ್ಲಿ ಯೇಸುವಿನ ನಾಮದಲ್ಲಿ ಅದ್ಭುತ ನಡೆಯಲಿ. ಯೇಸು ಕ್ರಿಸ್ತನ ನಾಮದಿಂದ ಬಿಡುಗಡೆಗಳು ಸಂಭವಿಸಲಿ, ಆಶೀರ್ವಾದಗಳು ಅನುಗ್ರಹಿಸಲ್ಪಡಲಿ. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಿ ಸಕಲ ಸಮೃದ್ಧಿ ಶ್ರೇಷ್ಠತೆಗಳು ಉಂಟಾಗಲಿ, ಗರ್ಭಫಲವು ಅನುಗ್ರಹಿಸಲ್ಪಡಲಿ. ಪೂರ್ಣವಾದಂಥ ಆಶೀರ್ವಾದಗಳನ್ನು ಜೀವಿತಕ್ಕೂ ಕುಟುಂಬಕ್ಕೂ ಅಪ್ಪ ನೀನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ನಿನ್ನನ್ನು ಆಶ್ರಯಿಸಿಕೊಂಡವರು ಕರ್ತನೆ ಆಶಾಭಂಗ ಪಡದೆ ಸಕಲ ವಿಷಯಗಳಲ್ಲೂ ಸಂಪೂರ್ಣತೆಯಿಂದ ಸಾಕ್ಷಿಯಾಗಿ ಜೀವಿಸುವಂತೆ ಈ ದಿವಸಗಳನ್ನು ಬದಲಾಯಿಸು, ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.